ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಭೋಗಿ ಹಬ್ಬವನ್ನು ಹೇಗೆ ಆಚರಣೆ ಮಾಡಬೇಕು ಮತ್ತು ಭೋಗಿಯಲ್ಲಿ ಏನನ್ನು ಇಟ್ಟು ಭೋಗಿಯನ್ನು ಕೊಡಬೇಕು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಭೋಗಿಯನ್ನು ನಾವು ಹಳೆಯ ಮರದಲ್ಲೇ ಕೊಡಬೇಕು. ಹೊಸ ಮರದಲ್ಲಿ ಇದು ಮರದ ಬಾಗಿಣ ಕೊಡೋದಲ್ಲ. ನಾವು ದಿನನಿತ್ಯ ಅಕ್ಕಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಅದಕ್ಕೆ ಅಂತ ಮರ ಇಟ್ಕೊಂಡಿರ್ತೀವಲ್ವ, ಹಳೆಯ ಮರ, ಅದರಲ್ಲಿನೇ ಎಲ್ಲ ಪದಾರ್ಥಗಳನ್ನು ಇಟ್ಟು ಮೇಲೆ ಒಂದು ಮರವನ್ನು ಮುಚ್ಚಿ ಸೆರಗನ್ನು ಹಿಡಿದು ಭೋಗಿಯನ್ನು ಕೊಡಬೇಕು. ನಂತರ ಅವರಿಗೆ ಹೇಳಬೇಕು, ನೀವು ಭೋಗಿ ಕೊಟ್ಟವ್ರಿಗೆ ಅದೆಲ್ಲ ಪದಾರ್ಥಗಳನ್ನು ಅವ್ರು ತೆಕ್ಕೊಂಡು ನಿಮಗೆ ಮರವನ್ನು ವಾಪಸ್ ಕೊಡ್ತಾರೆ. ಈ ರೀತಿಯಾಗಿ ಕೊಡುವಂಥದ್ದು. ಮರದ ಬಾಗಿಣ ಕೊಡಬೇಕಾ ಅಂತ ಕೇಳ್ತಾ ಇದ್ರಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದು ಮರದ ಬಾಗಿಣ ಕೊಡೋದಲ್ಲ, ಭೋಗಿಯನ್ನು ಕೊಡೋದು. ಇನ್ನು ಭೋಗಿಯನ್ನು ಯಾಕೆ ಕೊಡಬೇಕು, ಯಾವ ಕಾರಣಕ್ಕಾಗಿ ಕೊಡಬೇಕು ಅಂತ ಕೇಳ್ತೀರಾ. ಭೋಗಿಯನ್ನು ಸಂಕ್ರಾಂತಿಯ ಹಿಂದಿನ ದಿವಸ ಕೊಡೋದ್ರಿಂದ ಜನ್ಮ ಜನ್ಮಾಂತರಕ್ಕೂ ದಾರಿದ್ರ್ಯ ಬರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಮುತ್ತೈದೆಯರು ಕಂಪಲ್ಸರಿ ಭೋಗಿಯನ್ನು ಕೊಡಬೇಕು. ಪ್ರತಿ ವರ್ಷ ಸಂಕ್ರಮಣದ ಹಿಂದಿನ ದಿವಸ ಭೋಗಿ ಹಬ್ಬವನ್ನು ಆಚರಣೆ ಮಾಡ್ತೀವಲ್ವ, ಅವತ್ತಿನ ದಿವಸ ಭೋಗಿಯನ್ನು ಕೊಡಬೇಕಾಗತ್ತೆ. ಇನ್ನು ಅವತ್ತಿನ ದಿವಸ ಯಾರಿಗೆ ಭೋಗಿ ಕೊಡಲಿಕ್ಕೆ ಆಗೋದಿಲ್ವೋ ಅಂಥವರು ರಥಸಪ್ತಮಿ ದಿವಸ ಸಹ ಭೋಗಿಯನ್ನು ಕೊಡ್ಬೋದು. ಭೋಗಿಯನ್ನು ಮನೆಗೆ ಮುತ್ತೈದೆಯನ್ನು ಕರೆದು ಕೊಡ್ಬೋದು, ಅಥವಾ ನೀವೇ ತೊಗೊಂಡು ಹೋಗಿ ಅವ್ರ ಮನೆಗೆ ಹೋಗಿ ಮುತ್ತೈದೆಗೆ ಭೋಗಿಯನ್ನು ಕೊಟ್ಟು ಬರ್ಬೋದು. ಮತ್ತು ಭೋಗಿಯಲ್ಲಿ ಯಾವ ಯಾವ ಪದಾರ್ಥಗಳನ್ನು ಹಾಕಬೇಕು, ಎಷ್ಟೆಷ್ಟು ಹಾಕಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೀನಂತೆ. ಒಟ್ಟಿನಲ್ಲಿ ಒಬ್ಬ ಮುತ್ತೈದೆ ಒಂದು ದಿನ ಅಡುಗೆ ಮಾಡಿಕೊಂಡು ಊಟ ಮಾಡುವಷ್ಟು ಪದಾರ್ಥಗಳನ್ನು ಇಡಬೇಕು. ಅಥವಾ ದಂಪತಿಗಳು ಗಂಡ ಹೆಂಡತಿ ಇಬ್ಬರೂ ಅಡುಗೆ ಮಾಡಿಕೊಂಡು ಊಟ ಮಾಡಬೇಕು, ಅಷ್ಟು ಸಾಮಗ್ರಿಗಳನ್ನು ಇಟ್ಟು ಭೋಗಿಯನ್ನು ಕೊಡಬೇಕು. ಆಮೇಲೆ ಹೊಸದಾಗಿ ಬಂದಿರತಕ್ಕಂಥ ಫಲಗಳು ಮತ್ತು ತರಕಾರಿಗಳು ಈ ಸೀಸನಲ್ಲಿ ಏನೇನು ನಮಗೆ ಸಿಗುತ್ತೋ ಅದನ್ನೆಲ್ಲನೂ ಭೋಗಿಯಲ್ಲಿಟ್ಟು ದಾನವಾಗಿ ಕೊಡಬೇಕು. ಈ ರೀತಿ ಭೋಗಿಯನ್ನು ಕೊಡೋದ್ರಿಂದ ಮನೆಯಲ್ಲಿ ದಾರಿದ್ರ್ಯ ಕಡಿಮೆ ಆಗುತ್ತೆ, ಜನ್ಮ ಜನ್ಮಾಂತರಕ್ಕೂ ನಮಗೆ ದಾರಿದ್ರ್ಯ ಬರೋದಿಲ್ಲ ಅಂತ ಹೇಳ್ತಾರೆ. ಈಗ ಭೋಗಿಯಲ್ಲಿ ಯಾವ ಯಾವ ಪದಾರ್ಥಗಳನ್ನು ಹೇಗೆ ಇಡಬೇಕು ಅಂತ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ಸ್ನೇಹಿತರೆ. ನೋಡಿರಿ, ನಾನಿಲ್ಲೆಲ್ಲ ಪದಾರ್ಥಗಳನ್ನು ಇಟ್ಕೊಂಡಿದ್ದೀನಿ. ನಾನು ಸದ್ಯ ಮನೆಯಲ್ಲಿ ಏನೇನಿದೆಯೋ ಅದನ್ನಷ್ಟೇ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಇನ್ನೊಂದಷ್ಟು ಕೆಲವು ಪದಾರ್ಥಗಳನ್ನು ಇಡಬೇಕಾಗುತ್ತೆ, ಅದು ಏನೇನಂತ ನಾನು ನಿಮಗೆ ಹೇಳ್ತೀನಿ. ಮೊದಲನೇದಾಗಿ ಇಂಪಾರ್ಟೆಂಟಾಗಿ ಕೊಡುವಂಥ ಪದಾರ್ಥಗಳನ್ನು ಹೇಳ್ತೀನಿ. ಅಷ್ಟನ್ನು ಮೇಯ್ನಾಗಿ ಕೊಡಬೇಕಾಗತ್ತೆ. ಹಾಗಾಗಿ ನಾವೀಗ ಧನುರ್ಮಾಸದಲ್ಲಿ ಹುಗ್ಗಿಯನ್ನು ನೈವೇದ್ಯ ಮಾಡ್ತಾಯಿದ್ವಲ್ಲ, ಅದಕ್ಕೆ ಏನೇನು ಪದಾರ್ಥಗಳು ಬಳಸ್ತಾ ಇದ್ವಿ ಅದನ್ನೆಲ್ಲ ಮುಖ್ಯವಾಗಿ ಇಡಬೇಕು. ಮತ್ತು ಅಕ್ಕಿ, ಬೇಳೆ, ಬೆಲ್ಲ ಇದೆಲ್ಲ ಕಾಮನ್ನಾಗಿ ನಾವು ಈಗ ಮರದ ಬಾಗಿಣ ಕೊಡುವಾಗ ಇಡ್ತೀವಲ್ವ, ಅದೇ ಪ್ರಕಾರವಾಗಿ ಅಡಿಗೆಗೆ ಬೇಕಾಗುವಂಥ ಪದಾರ್ಥಗಳನ್ನು ಇಡಬೇಕು. ಈ ಭೋಗಿಯನ್ನು ಯಾವತ್ತು ಕೊಡಬೇಕು ಅಂತಂದರೆ ಹದಿಮೂರನೇ ತಾರೀಕು ನಾವು ಭೋಗಿ ಹಬ್ಬವನ್ನು ಆಚರಣೆಯನ್ನು ಮಾಡಬೇಕು ಅಂತ ಹೇಳಿದ್ದೆ. ಅವತ್ತಿನ ದಿವಸ ಬೆಳಗ್ಗೆ ಭೋಗಿಯನ್ನು ಕೊಟ್ಬಿಟ್ಟು ನಂತರ ಎಣ್ಣೆ ಹಚ್ಕೊಂಡು ಸೀಗೆಕಾಯಿ ಹಚ್ಕೊಂಡು ತಲೆಗೆ ಸ್ನಾನವನ್ನು ಮಾಡಬೇಕು. ಭೋಗಿ ಕೊಟ್ಟ ಮೇಲೇ ತಲೆ ಸ್ನಾನವನ್ನು ಮಾಡಬೇಕು. ಮತ್ತು ನಮಗೆ ಅಷ್ಟು ಬೆಳಗ್ಗೆ ಕೊಡೋದಕ್ಕೆ ಆಗೋದಿಲ್ಲ ಅಂತ ಹೇಳೋರು, ಮಾಘ ಸ್ನಾನವನ್ನು ಮಾಡ್ತಾ ಇರೋರು ಬೆಳಗ್ಗೆ ಒಮ್ಮೆ ಮಾಘ ಸ್ನಾನವನ್ನು ಮಾಡಿಬಿಡ್ರಿ. ನಂತರ ಭೋಗಿಯನ್ನೆಲ್ಲ ಜೋಡಿಸಿ ದೇವ್ರ ಮುಂದೆ ಇಟ್ಟು ಅಥವಾ ತುಳಸಿಗೆ ಕೊಟ್ಬಿಟ್ಟು ಆಮೇಲೆ ನೀವು ಭೋಗಿಯನ್ನು ಕೊಟ್ಟು ನಂತರ ತಲೆಗೆ ಎಣ್ಣೆ ಹಚ್ಕೊಂಡು ತಲೆ ಸ್ನಾನವನ್ನು ಮಾಡ್ಕೋಬೋದು. ಇನ್ನು ಕೆಲವರು ಬೆಳಗ್ಗೆನೇ ಕೆಲಸಗಳಿಗೆ ಹೋಗ್ತಾ ಇರ್ತಾರೆ, ರಜೆಗಳಿರಲ್ಲ, ನಾವು ಹೇಗೆ ಮಾಡಬೇಕು, ಭೋಗಿ ಕೊಡೋದಕ್ಕೆ ನಮಗೆ ಸಮಯ ಆಗೋದಿಲ್ಲ ಬೆಳಗ್ಗೆ ಹೊತ್ತಲ್ಲಿ ಅಂತಂದರೆ, ನೀವು ಬೆಳಗ್ಗೆ ಭೋಗಿಯನ್ನು ದೇವ್ರ ಮುಂದೆ ಇಟ್ಟು ದೇವರಿಗೆ ಸಮರ್ಪಣೆಯನ್ನು ಮಾಡಿ ನಂತರ ತುಳಸಿಗೆ ಅರಿಶಿನ ಕುಂಕುಮ ಹಚ್ಚಿ ತುಳಸಿಗೂ ಸಹ ಭೋಗಿಯನ್ನು ಸಮರ್ಪಣೆ ಮಾಡಿ ತೆಗೆದಿಟ್ಟಿರ್ರಿ. ಸಂಜೆ ನೀವು ಬೇಕಂದರೆ ಅದನ್ನು ಯಾರಿಗಾದರೂ ಮುತ್ತೈದೆಗೆ ತಲುಪಿಸ್ಬೋದು. ಯಾಕೆ ಅಂದರೆ ಬೆಳಗ್ಗೆ ಕೊಟ್ಟು ನಂತರ ತಲೆ ಸ್ನಾನವನ್ನು ಮಾಡೋದೇ ಶಾಸ್ತ್ರದ ಪ್ರಕಾರ ಸರಿ ಇದೆ. ಹಾಗಾಗಿ ಇನ್ನು ನಮಗೆ ಸಮಯನೇ ಇಲ್ಲ, ಆಗೋದೇ ಇಲ್ಲ ಅಂತ ಹೇಳೋರು ಈ ರೀತಿಯಾಗಿ ದೇವರಿಗೆ ಮತ್ತು ತುಳಸಿಗೆ ಕೊಟ್ಬಿಟ್ಟು ತೆಗೆದಿಟ್ಟು ಸಂಜೆ ನೀವು ಅದನ್ನು ಮುತ್ತೈದೆಗೆ ಕೊಡ್ಬೋದು. ಸಮಯ ಇಲ್ಲ ಅಂತ ಹೇಳೋರು ಮಾತ್ರ. ಇಲ್ಲ ಅಂದರೆ ಬೆಳಗ್ಗೆನೇ ಭೋಗಿಯನ್ನು ಕೊಟ್ಟು ತಲೆ ಸ್ನಾನವನ್ನು ಮಾಡೋದು ಇದು ನಿಯಮ, ಶಾಸ್ತ್ರದ ನಿಯಮ ಅಂತ ಹೇಳ್ತೀನಿ. ಈ ರೀತಿಯಾಗಿ ಭೋಗಿಯನ್ನು ಕೊಡಬೇಕಾಗುತ್ತೆ. ಇನ್ನು ಹೇಳಿದ್ನಲ್ಲ, ಭೋಗಿ ಇವಾಗ ಕೊಡಲಿಕ್ಕೆ ಆಗದೆ ಇರೋರು ರಥಸಪ್ತಮಿ ದಿವಸ ಸಹ ಭೋಗಿಯನ್ನು ಕೊಡ್ಬೋದು. ಇದೇ ರೀತಿಯಾಗಿ ಎಲ್ಲ ಪದಾರ್ಥಗಳನ್ನು ಇಟ್ಟು ಮುತ್ತೈದೆಯನ್ನು ಕರೆದು ಅಥವಾ ನಾವೇ ಹೋಗಿ ಕೊಡೋದು ಇನ್ನೂ ಶ್ರೇಷ್ಠ. ಯಾವುದೇ ದಾನ ಆಗಲಿ, ನಮ್ಮ ಮನೆಗೆ ಮುತ್ತೈದೆಯನ್ನು ಕರೆದು ಕೊಡೋದ್ರಕ್ಕಿಂತ ನಾವು ಅವರನ್ನು ಹುಡುಕಿಕೊಂಡು ಹೋಗಿ ಅವರ ಮನೆಗೆ ಕೊಟ್ಟು ಬರೋದು ತುಂಬ ಅಂದರೆ ತುಂಬ ಶ್ರೇಷ್ಠವಾದ ದಾನ ಅಂತ ಕರೆಸ್ಕೊಳ್ಳುತ್ತೆ. ಹಾಗಾಗಿ ನಿಮ್ಮ ಅನುಕೂಲ ಹತ್ತಿರ ಇದ್ದಾರೆ, ಪಕ್ಕದ ಮನೆಯೇ ಅಂತಂದರೆ ಕರೆದು ಕೊಡ್ರಿ, ಇಲ್ಲಾಂದರೆ ನೀವೇ ಹೋಗ್ಬಿಟ್ಟು ಅವ್ರ ಮನೆಗೆ ಕೊಟ್ಟು ಬರೋದು ಉತ್ತಮ ಅಂತ ಹೇಳ್ತೀನಿ. ಈಗ ಯಾವ್ಯಾವ ಪದಾರ್ಥಗಳನ್ನು ಇಡಬೇಕು ಭೋಗಿಯಲ್ಲಿ ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ, ನೋಡ್ಕೊಳ್ರಿ. ಮೊದಲನೇದಾಗಿ ಅಕ್ಕಿ, ಅನ್ನ ಮಾಡ್ಕೊಳ್ಳೋದಕ್ಕೆ ಅಕ್ಕಿಯನ್ನು ಕೊಡಬೇಕು. ಎರಡು ಪಾವು ಅಕ್ಕಿಯನ್ನಾದರೂ ಕೊಡಬೇಕು. ಒಂದು ಚೂರು ಚೂರೇ ಇಷ್ಟಿಷ್ಟೇ ಕವರಲ್ಲಿ ಹಾಕಿ ಪ್ಯಾಕ್ ಮಾಡಿಬಿಟ್ಟು ಕೊಡ್ತಾರೆ, ಆ ರೀತಿ ಕೊಡೋದಲ್ಲ. ಒಬ್ಬ ಮುತ್ತೈದೆ ಅಥವಾ ಇಬ್ಬರು ದಂಪತಿಗಳು ಊಟ ಮಾಡುವಷ್ಟು ಅಕ್ಕಿ ಇರಬೇಕು. ಎರಡು ಲೋಟ ಅಕ್ಕಿ ಆದರೂ ಕೊಡಬೇಕು. ನಂತರ ತೊಗರಿಬೇಳೆ, ಹೆಸರುಬೇಳೆ. ಧನುರ್ಮಾಸದಲ್ಲಿ ನಾವು ಹುಗ್ಗಿ ಮಾಡ್ತಾಯಿದ್ವಲ್ಲ ದೇವರ ನೈವೇದ್ಯಕ್ಕಾಗಿ, ಹಾಗಾಗಿ ಹೆಸರುಬೇಳೆ ಪಾಯಸಕ್ಕಾಗಲಿ ಅಥವಾ ಹುಗ್ಗಿಗಾಗಲಿ ಹೆಸರುಬೇಳೆಯನ್ನು ಕೊಡಬೇಕಾಗುತ್ತೆ. ಅಕ್ಕಿ ಹೆಸರುಬೇಳೆ ಕಂಪಲ್ಸರಿ ಕೊಡಲೇಬೇಕು. ತೊಗರಿಬೇಳೆ ಇಲ್ಲ ಅಂದ್ರೂ ಹೆಸರುಬೇಳೆನಾದರೂ ಕಂಪಲ್ಸರಿ ಕೊಡಬೇಕಾಗುತ್ತೆ. ಹೀಗೆ ಅಕ್ಕಿ, ತೊಗರಿಬೇಳೆ, ಹೆಸರುಬೇಳೆ ಮತ್ತು ಹಿಟ್ಟು. ಯಾವ ಹಿಟ್ಟು ಕೊಡಬೇಕು ಅಂತಂದರೆ ಸಜ್ಜೆ ಹಿಟ್ಟು ತುಂಬ ಮುಖ್ಯ. ಮತ್ತು ಸಜ್ಜೆ ಹಿಟ್ಟು ಕೆಲವು ಪ್ರಾಂತ್ಯಗಳಲ್ಲಿ ಬಳಸೋದಿಲ್ಲ, ಹಾಗಿದ್ದಾಗ ಗೋಧಿ ಹಿಟ್ಟನ್ನು ಕೊಡ್ಬೋದು, ಯಾವುದಾದ್ರೂ ಹಿಟ್ಟು ಪರವಾಗಿಲ್ಲ. ಮತ್ತು ಬೆಲ್ಲ, ಆಮೇಲೆ ಹುಣಸೆ ಹಣ್ಣು, ಜೀರಿಗೆ, ಇದು ಸಾಸಿವೆ ಸ್ವಲ್ಪ ಒಗ್ಗರಣೆಗೆ, ಆಮೇಲೆ ಧನಿಯಾ, ಕಾಳು ಮೆಣಸು ಇದು ಮುಖ್ಯ, ಜೀರಿಗೆ ಮೆಣಸು ಮುಖ್ಯ. ಆಮೇಲೆ ಕಡಲೆಬೇಳೆ ಸ್ವಲ್ಪ ಒಗ್ಗರಣೆಗೆ ಅಥವಾ ಪಾಯಸಕ್ಕೆ ಯಾವುದಕ್ಕಾದರೂ ಆಗ್ಬೋದು. ಆಮೇಲೆ ಸ್ವಲ್ಪ ಅರಿಶಿನ, ಒಣಮೆಣ್ಸಿನ್ಕಾಯಿ ಮತ್ತು ಎಳ್ಳು, ಕಪ್ಪೆಳ್ಳು, ಇದನ್ನು ಹೀಗೆ ಎಲ್ಲನೂ ಒಂದೊಂದು ಕವರಲ್ಲಿ ಹಾಕಿ ಪ್ಯಾಕ್ ಮಾಡಿಬಿಟ್ಟು ಕೊಡಬೇಕು. ನಂತರ ಒಣ ಕೊಬ್ಬರಿ ಕೊಡಬೇಕು, ಉದ್ದಿನಬೇಳೆ ಸ್ವಲ್ಪ. ಈ ರೀತಿಯಾಗಿ ಎಲ್ಲ ಪದಾರ್ಥಗಳನ್ನು ಇಟ್ಟು, ಅಂದರೆ ನಾವೀಗ ಮುಖ್ಯವಾಗಿ ಹುಗ್ಗಿಯನ್ನು ಮಾಡಲಿಕ್ಕೆ ಏನೇನು ಬಳಸ್ತೀವಿ, ಹುಗ್ಗಿ ಗೊಜ್ಜು ಮಾಡಲಿಕ್ಕೆ ಅದೆಲ್ಲ ಪದಾರ್ಥಗಳು, ಮತ್ತು ಇನ್ನು ನಿಮಗೇನು ಕೊಡಬೇಕನ್ಸುತ್ತೋ ಅಡುಗೆಗೆ ಬಳಸುವಂಥ ಪದಾರ್ಥಗಳೆಲ್ಲವನ್ನು ಇಟ್ಟು ಕೊಡ್ಬೋದು, ಏನು ತಪ್ಪಿಲ್ಲ. ಈ ರೀತಿಯಾಗಿ ದಂಪತಿಗಳು ಅಥವಾ ಮುತ್ತೈದೆ ಊಟ ಮಾಡುವಷ್ಟು ಪದಾರ್ಥಗಳನ್ನು ಇಟ್ಟು ಎಲ್ಲ ಸ್ವಲ್ಪ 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 ಇಡಲಿಕ್ಕೆ ಹೋಗಬೇಡ್ರಿ, ಒಂಚೂರು ಚೂರು ಜಾಸ್ತಿ ಇಟ್ಟರೆ ಏನು ತೊಂದರೆ ಇಲ್ಲ, ತಪ್ಪಿಲ್ಲ. ಹಾಗಾಗಿ ಮತ್ತು ಒಂದು ಕೊಬ್ಬರಿ ಎಣ್ಣೆ ಬಾಟಲ್ ಅಥವಾ ಪ್ಯಾಕೆಟ್ ಏನಾದರೂ ಇಡ್ಬೋದು. ಈ ರೀತಿ ಅವರು ಇದನ್ನು ತಲೆಗೆ ಹಚ್ಕೊಂಡು ಅವತ್ತಿನ ದಿವಸ ತಲೆ ಸ್ನಾನವನ್ನು ಮಾಡಬೇಕು. ಭೋಗಿ ಇಸ್ಕೊಂಡವರು ಮತ್ತು ಭೋಗಿ ಕೊಟ್ಟವರು ಅಷ್ಟೇ ತಲೆ ಸ್ನಾನವನ್ನು ಮಾಡಬೇಕು. ನಂತರ ಹತ್ತಿ ಅಥವಾ ಗೆಜ್ಜೆ ವಸ್ತ್ರ, ಹೂ ಬತ್ತಿ, ಮಂಗಳಾರತಿ ಬತ್ತಿ ಯಾವುದಾದ್ರೂ ಕೊಡ್ಬೋದು. ಅವರು ಇದನ್ನು ದೇವರ ಪೂಜೆಗಾಗಿ ಬಳಸ್ಕೊತಾರೆ, ದೀಪ ಹಚ್ಚಲಿಕ್ಕೆ, ಮಂಗಳಾರತಿ ಮಾಡಲಿಕ್ಕೆ. ಇದು ಯಾವುದೂ ಇಲ್ಲ ಅಂದರೆ ಹತ್ತಿನಾದರೂ ಕೊಡ್ಬೋದು, ಕಾಳು ಹತ್ತಿ, ಅದನ್ನು ಸಹ ಸ್ವಲ್ಪ ಇಟ್ಟು ಕೊಡಬೇಕಾಗತ್ತೆ. ಮತ್ತು ತುಪ್ಪ ಇಡಬೇಕು, ಬೆಣ್ಣೆ, ಹಾಲು, ಮೊಸರು ಇದೆಲ್ಲನೂ ಇಡಬೇಕು. ನಾನಿಲ್ಲಿ ಇಲ್ಲ ಅಂತ ತೋರಿಸಿಲ್ಲ ಅಷ್ಟೇ. ಇನ್ನು ತರಕಾರಿಗಳು, ಆಮೇಲೆ ಈ ರೀತಿ ಒಂದು ಬ್ಲೌಸ್ ಪೀಸು, ಎಲೆ ಅಡಿಕೆ, ದಕ್ಷಿಣೆ, ಅರಿಶಿನ ಕುಂಕುಮ, ಹಣ್ಣುಗಳು, ಬಳೆ, ಇದನ್ನೆಲ್ಲ ಮುತ್ತೈದೆ ಕೊಡುವಂಥ ಮಂಗಳ ದ್ರವ್ಯಗಳೆಲ್ಲನೂ ಇಡಬೇಕು. ಇನ್ನು ನಿಷಿದ್ಧವಲ್ಲದ ತರಕಾರಿಗಳನ್ನು ಇಡಬೇಕು. ಆಮೇಲೆ ಗೆಣಸು ಬರುತ್ತಲ್ಲ ಈಗ ತುಂಬ, ಗೆಣಸನ್ನು ಇಡ್ಬೋದು, ಮತ್ತು ಕಡಲೆಕಾಯನ್ನು ಇಡಬೇಕು. ಈ ರೀತಿ ಈಗ ಏನೇನು ಸಿಗುತ್ತಲ್ಲ ಅವರೆಕಾಯಿ ಇಡಬೇಕು. ಈ ರೀತಿ ಎಲ್ಲ ತರಕಾರಿಗಳನ್ನು ಇಟ್ಟು ಆಮೇಲೆ ಸೊಪ್ಪುಗಳನ್ನು ಇಡ್ಬೋದು. ಹೀಗೆ ಒಟ್ಟು ಅಡುಗೆ ಮಾಡ್ಕೊಳ್ಳೋಕ್ಕೆ ಅನುಕೂಲವಾಗಷ್ಟು ಎಲ್ಲವನ್ನು ಇಟ್ಟು ಭೋಗಿಯಲ್ಲಿ ದಾನವಾಗಿ ಕೊಡಬೇಕು. ನಂತರ ನೋಡಿರಿ, ಫಸ್ಟು ನಾವು ಅರಿಶಿನ ಕುಂಕುಮ ಕೊಟ್ಟು ಅರಿಶಿನವನ್ನು ಹಚ್ಚಿ ತಲೆಯನ್ನು ಬಾಚಬೇಕು, ಕನ್ನಡಿ ತೋರಿಸ್ತಾ ತಲೆ ಬಾಚಬೇಕು ಮುತ್ತೈದೆಗೆ. ಆಮೇಲೆ ಕಾಡಿಗೆಯನ್ನು ಹಚ್ಚಬೇಕು, ಹೂವನ್ನು ಕೊಡಬೇಕು. ಈ ರೀತಿ ಅವ್ರಿಗೆಲ್ಲನೂ ಅಲಂಕಾರ ಮಾಡಾದಮೇಲೆ ಮರದ ಬಾಗಿಣವನ್ನು ಕೊಡಬೇಕು. ಈಗ ಮರದ ಬಾಗಿಣದಲ್ಲಿ ಹೇಗೆ ಇಡಬೇಕು ಅಂತ ನಿಮಗೆ ತೋರಿಸ್ಕೊಡ್ತೀನಂತೆ. ಹೊಸ ಮರ ಅಲ್ಲ, ಮತ್ತೆ ಹೇಳ್ತಾ ಇದ್ದೀನಿ, ಹಳೇ ಮರನೇ. ನಮ್ಮ ಮನೆಯಲ್ಲಿ ದಿನನಿತ್ಯ ಬಳಸ್ತೀವಲ್ಲ ಮನೆಗಳಲ್ಲಿ, ಅದೇ ಮರದಲ್ಲಿನೇ ಎಲ್ಲ ಇಟ್ಬಿಟ್ಟು ಒಂದು ಮರವನ್ನು ಮುಚ್ಚಿ ಕೊಡಬೇಕು. ಆ ಮರವನ್ನು ನೀವು ವಾಪಸ್ ಇಸ್ಕೋಬೇಕು. ಆದಷ್ಟು ಪದಾರ್ಥಗಳನ್ನು ಅವ್ರು ತೆಕ್ಕೊಂಡ್ಮೇಲೆ ಅದನ್ನು ನೀವು ವಾಪಸ್ ಇಸ್ಕೊಂಡು ಬರಬೇಕು. ಈ ರೀತಿಯಾಗಿ ಎಲ್ಲ ಪದಾರ್ಥಗಳನ್ನು ಇಡಬೇಕು. ಮತ್ತು ಮುಖ್ಯವಾಗಿ ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಎಣ್ಣೆ ಎಲ್ಲವನ್ನು ಇಡಬೇಕು, ಆಯಿತಾ? ಎಲ್ಲ ಒಂದೊಂದು ಪ್ಯಾಕೆಟು, ಚಿಕ್ಕ ಚಿಕ್ಕ ಪ್ಯಾಕೆಟ್ ಆದರೂ ಪರವಾಗಿಲ್ಲ, ಇಡ್ರಿ. ಹಾಲು ಮೊಸರು ಅರ್ಧ ಅರ್ಧ ಲೀಟ್ರು ಕೊಡಿರಿ. ಈ ರೀತಿ ಎಲ್ಲವನ್ನು ಇಟ್ಟು ಭೋಗಿಯನ್ನು ಕೊಡಬೇಕಾಗತ್ತೆ.
ಮೊದಲಿಗೆ ದೇವರ ಮುಂದೆ ಈ ರೀತಿಯಾಗಿ ರಂಗೋಲಿಯನ್ನು ಹಾಕಿ ಒಂದು ಮಣೆಯನ್ನು ಇಟ್ಟು ದೀಪಗಳನ್ನು ಹಚ್ಚಿಟ್ಟು ದೇವರ ಮುಂದೆ ಹೀಗೆ ಮರವನ್ನು ಆ ಮಣೆಯ ಮೇಲೆ ಇಡಬೇಕು. ಮೊದಲಿಗೆ ನಾವು ಎಲ್ಲ ಪದಾರ್ಥಗಳನ್ನು ದೇವರಿಗೆ ಸಮರ್ಪಣೆಯನ್ನು ಮಾಡಬೇಕು, ನಂತರ ಅದನ್ನು ದಾನವಾಗಿ ಕೊಡಬೇಕು. ಹೀಗೆ ಒಂದು ಮರವನ್ನು ಇಟ್ಬಿಟ್ಟು ಮರದಲ್ಲಿ ಎಲ್ಲವನ್ನು ಜೋಡಿಸ್ಬೇಕು. ಒಂದು ಪೇಪರ್ ಕವರ್ಗಳು ಮಾಡ್ಕೊಳ್ರಿ, ನ್ಯೂಸ್ ಪೇಪರಿಂದ ಕವರ್ಗಳು ಮಾಡ್ತೀವಲ್ವ, ಆ ರೀತಿಯಾಗಿ ಮಾಡಿಕೊಂಡು ಎಲ್ಲವನ್ನು ಹಾಕ್ರಿ. ನೋಡಿರಿ, ಈ ರೀತಿ ನಾನಿಲ್ಲಿ ಪೇಪರ್ಗಳಿಂದನೇ ಮಾಡಿದ್ದೀನಿ ಕವರ್ನ ಪಿನ್ ಮಾಡಿಬಿಟ್ಟು ಹೀಗೆ ಅಕ್ಕಿ, ಬೇಳೆ, ಬೆಲ್ಲ ಎಲ್ಲವನ್ನು ಈ ರೀತಿ ಕವರ್ಗಳು ಮಾಡಿ ಹಾಕ್ಕೊಂಡ್ರೆ ಅವ್ರಿಗೆ ತೆಕ್ಕೊಳ್ಳೋಕ್ಕೂ ಈಸಿ ಆಗುತ್ತೆ ಮತ್ತು ಪ್ಲಾಸ್ಟಿಕ್ ಕೊಟ್ಟ ಹಾಗೆ ಆಗೋದಿಲ್ಲ. ಅದಕ್ಕೋಸ್ಕರ ನೋಡಿರಿ, ಹೀಗೆ ಎಲ್ಲ ಪದಾರ್ಥಗಳನ್ನು ಮರದಲ್ಲಿ ಜೋಡಿಸ್ಕೋಬೇಕು. ಕಾಣಿಸ್ತಾ ಇದೆಯಲ್ಲ, ತರಕಾರಿಗಳು ಪ್ರತಿಯೊಂದು ನೋಡಿರಿ, ಒಣಮೆಣ್ಸಿನ್ಕಾಯಿ ಎಲ್ಲವನ್ನು ಇಟ್ಟು ಈ ರೀತಿ ಜೋಡಿಸ್ಬಿಟ್ಟು ತಾಂಬೂಲ, ದಕ್ಷಿಣೆ, ಹಣ್ಣುಗಳು ಎಲ್ಲನೂ ಅದರಲ್ಲೇ ಇಟ್ಬಿಡಬೇಕು. ನಂತರ ಇದರ ಮೇಲೆ ಒಂದು ಮರವನ್ನು ಈ ರೀತಿಯಾಗಿ ಮುಚ್ಚಬೇಕು. ಹೀಗೆ ಒಂದು ಸೀದಾ, ಒಂದು ಆ ಕಡೆ, ಒಂದು ಈ ಕಡೆ ಉಲ್ಟಾ ಈ ರೀತಿಯಾಗಿ ಮರವನ್ನು ಮುಚ್ಚಿಬಿಟ್ಟು ಅರಿಶಿನ ಕುಂಕುಮ ಏರಿಸಿ ಮರಕ್ಕೆ ಒಂದು ಗೆಜ್ಜೆ ವಸ್ತ್ರವನ್ನು ಏರಿಸಿ ಹೂವಿಟ್ಟು ನಮಸ್ಕಾರವನ್ನು ಮಾಡಿಕೊಂಡು ಈ ರೀತಿಯಾಗಿ ಎಲ್ಲವನ್ನು ದಾನವಾಗಿ ಕೊಡ್ತಾ ಇದ್ದೀನಿ ಭಗವಂತ, ಇದನ್ನು ನೀನು ಸ್ವೀಕಾರ ಮಾಡಿ, ಇದರಲ್ಲಿ ಏನಾದರೂ ಅಶುದ್ಧತೆ ಇದ್ದರೆ ಅದನ್ನು ತೊಲಗಿಸ್ಬಿಡು ಅಂತ ಭಗವಂತನ ಹತ್ರ ಬೇಡಿಕೊಂಡು ದೇವರಿಗೆ ಸಮರ್ಪಣೆಯನ್ನು ಮಾಡಿರಿ. ನಂತರ ಮುತ್ತೈದೆಗೆ ಇದನ್ನು ಕೊಡ್ಬೋದು, ಅಥವಾ ತುಳಸಿಯ ಮುಂದೆ ಇಟ್ಟು ತುಳಸಿಗೆ ಸಮರ್ಪಣೆಯನ್ನು ಮಾಡಿ ಆಮೇಲೂ ಸಹ ನೀವು ಮುತ್ತೈದೆಗೆ ಇದನ್ನು ದಾನವಾಗಿ ಕೊಡಬೇಕಾಗುತ್ತೆ. ಅರಿಶಿನ ಕುಂಕುಮ ಕೊಟ್ಟು ಅರಿಶಿನ ಹಚ್ಚಿ ಕನ್ನಡಿ ತೋರಿಸ್ತಾ ತಲೆ ಬಾಚಬೇಕು, ಕಾಡಿಗೆ ಹಚ್ಚಬೇಕು, ನಂತರ ಹೂ ಮೂಡಿಸ್ಬಿಟ್ಟು ಅವರಿಗೆ ಇದನ್ನು ದಾನವಾಗಿ ಕೊಡಬೇಕು. ಅವ್ರಿಗೆ ಹೇಳಬೇಕು, ನೀವು ಇದೆಲ್ಲ ಪದಾರ್ಥಗಳನ್ನು ಬಳಸ್ಕೊಂಡು ಇವತ್ತು ಅಡುಗೆ ಮಾಡಿಕೊಂಡು ಊಟ ಮಾಡಿರಿ ಅಂತ ಹೇಳಬೇಕು. ಆ ಪದಾರ್ಥಗಳನ್ನೆಲ್ಲ ಅವರು ಬಳಸ್ಕೊಂಡು ಅಡುಗೆ ಮಾಡ್ಕೋಬೇಕು. ಮತ್ತು ಭೋಗಿಯನ್ನು ಮರದಲ್ಲೇ ಯಾಕೆ ಕೊಡಬೇಕು ಅಂದರೆ, ಮರ ಇದು ಬಿದಿರಿನಿಂದ ಮಾಡಿರ್ತಕ್ಕಂಥದ್ದು. ಬಿದಿರು ವಂಶಾಭಿವೃದ್ಧಿಯ ಸಂಕೇತ. ಹಾಗಾಗಿ ಮುತ್ತೈದೆಯರು ಅವಾಗವಾಗ ಮರದ ಬಾಗಿಣವನ್ನು ಕೊಡಬೇಕು ಅಂತ. ಮರದಲ್ಲಿ ಪದಾರ್ಥಗಳನ್ನು ಇಟ್ಟು ಕೊಡೋದು ಅಥವಾ ಮರದ ಬಾಗಿನವನ್ನು ಕೊಡೋದು, ಇದರಿಂದ ವಂಶ ಅಭಿವೃದ್ಧಿ ಆಗುತ್ತೆ, ಪುತ್ರ ಪೌತ್ರಾದಿ ಅಭಿವೃದ್ಧಿಗಳಾಗುತ್ತೆ ಮನೆಯಲ್ಲಿ. ಹಾಗಾಗಿ ಲಕ್ಷ್ಮೀನಾರಾಯಣರ ಸನ್ನಿಧಾನ ಮರದಲ್ಲಿ ಇರುತ್ತೆ. ಒಂದು ಮುತ್ತುಗದ ಎಲೆಯನ್ನು ಸಹ ನೀವು ಇದರೊಳಗೆ ಹಾಕ್ಬೋದು, ಒಂದೆರಡು ಎಲೆಗಳು, ಯಾಕಂದರೆ ಅವರು ಊಟಕ್ಕೆ ಆಗುತ್ತೆ ಅಂತ. ಬಾಳೆ ಎಲೆಯನ್ನು ಸಹ ಹಾಕ್ಬೋದು, ನಿಮ್ಮ ಅನುಕೂಲ ನೋಡಿಕೊಂಡು ಒಳಗಡೆ ಎಲೆಯನ್ನು ಹಾಕಿ ಆಮೇಲೆ ಎಲ್ಲ ಪದಾರ್ಥಗಳನ್ನು ಇಡ್ರಿ. ಹೀಗೆ ಮರದಲ್ಲಿ ಬಾಗಿಣವನ್ನು ಕೊಡೋದ್ರಿಂದ ಮನೆಯಲ್ಲಿ ದಾರಿದ್ರ್ಯ ಕಡಿಮೆ ಆಗುತ್ತೆ, ವಂಶ ಅಭಿವೃದ್ಧಿ ಆಗುತ್ತೆ, ಲಕ್ಷ್ಮೀನಾರಾಯಣರ ಅನುಗ್ರಹ ಆಗುತ್ತೆ. ಹಾಗಾಗಿ ಮರದಲ್ಲಿನೇ ಭೋಗಿಯನ್ನು ಇಟ್ಟು ಕೊಡಬೇಕು ಅಂತ ಹಿರಿಯರು ಶಾಸ್ತ್ರ ಮಾಡಿದರೆ ಅದನ್ನು ನಾವು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಹಾಗಾಗಿ ಎಲ್ಲರೂ ತಪ್ಪದೆ ಭೋಗಿಯನ್ನು ಕೊಡ್ರಿ.
ಮನೆಯಲ್ಲಿ ಎಷ್ಟೇ ಕಷ್ಟ ಕಾರ್ಪಣ್ಯಗಳಿರಲಿ, ಏನೇ ದುಃಖಗಳಿರಲಿ, ಎಲ್ಲನೂ ಪರಿಹಾರ ಆಗುತ್ತೆ. ಮತ್ತು ಹೊಸದಾಗಿ ಇವಾಗ ಏನು ಫಲಗಳು ಬರುತ್ತೋ ಅದನ್ನೆಲ್ಲ ದಾನವಾಗಿ ಕೊಟ್ಟು ನಾವು ತಿನ್ನಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಹಾಗಾಗಿ ಮೊದಲನೇದಾಗಿ ದಾನ, ನಂತರ ನಾವು ಅದನ್ನು ಸೇವನೆಯನ್ನು ಮಾಡಬೇಕು. ಎಲ್ಲವನ್ನು ಇಟ್ಟು ದಾನವಾಗಿ ಕೊಡಬೇಕು. ನಂತರ ಅವತ್ತಿನ ದಿವಸ ಸಜ್ಜೆ ಬಕ್ರಿಯನ್ನು ಮಾಡಬೇಕು. ಮತ್ತು ಎಲ್ಲ ತರಕಾರಿಗಳನ್ನು ಬಳಸ್ ಬಳಸಿಬಿಟ್ಟು ಭರ್ತ ಅಂತ ಮಾಡ್ತಾರೆ. ಸಿಹಿ ಕುಂಬಳಕಾಯಿ ಸಹ ಈ ಬಾಗಿಣದಲ್ಲಿ ಇಡಬೇಕು. ನಾನು ಮರ್ತೋದೆ ಹೇಳೋದು. ಸಿಹಿ ಕುಂಬಳಕಾಯಿ ಸಹ ಇಡಬೇಕು, ಅವರೆಕಾಯಿ ಇಡಬೇಕು. ಈ ರೀತಿ ಹೊಸದಾಗಿ ನಾವೀಗ ಏನೇನು ಬಳಸ್ತೀವೋ ತಿನ್ನಲಿಕ್ಕೆ ಅದನ್ನೆಲ್ಲನೂ ಇಟ್ಟು ದಾನವಾಗಿ ಕೊಡಬೇಕು. ಅದನ್ನೆಲ್ಲ ಬಳಸಿ ಅಡುಗೆಯನ್ನು ಮಾಡಬೇಕು. ಮತ್ತು ಅವತ್ತಿನ ದಿವಸ ಧನುರ್ಮಾಸ ಸಮಾಪ್ತಿ ಇದೆ. ಹುಗ್ಗಿ ಗೊಜ್ಜು ಮಾಡಿ ಭಗವಂತನಿಗೆ ನೈವೇದ್ಯವನ್ನು ಮಾಡಿರಿ, ಸಿಹಿ ಪೊಂಗಲನ್ನು ಮಾಡಿರಿ. ಈ ರೀತಿಯಾಗಿ ಭೋಗಿ ಹಬ್ಬವನ್ನು ಎಲ್ಲರೂ ಆಚರಣೆಯನ್ನು ಮಾಡಿರಿ ಅಂತ ಹೇಳ್ತೀನಿ. ಇದಿಷ್ಟು ಭೋಗಿಯನ್ನು ಹೇಗೆ ಕೊಡಬೇಕು, ಯಾಕೆ ಕೊಡಬೇಕು ಅಂತ ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಎಲ್ಲರೂ ಭೋಗಿ ಹಬ್ಬವನ್ನು ಆಚರಣೆಯನ್ನು ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಂತೆ. ಹರೇ ಶ್ರೀನಿವಾಸ.